ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಚಂದ್ರನ ಕಾರಕತ್ವಗಳ ಬಗ್ಗೆ ನೋಡೋಣ. ಜ್ಯೋತಿಷದಲ್ಲಿ ಚಂದ್ರನನ್ನ ನಾವು ರಾಣಿಗೆ ಹೋಲಿಸ್ತೇವೆ. ರಾಣಿ ಪ್ರಜೆಗಳ ತಾಯಿ ಅಂತ ನಾವು ಭಾವಿಸೋದ್ರಿಂದ ಜಾತಕನ ತಾಯಿಯ ವಿಚಾರವನ್ನ ನಾವು ಚಂದ್ರನಿಂದ ನೋಡ್ತೇವೆ. Chandra ತಾಯಿಯ ಕಾರಕನಾಗಿರ್ತಾನೆ. ಒಂದು ಪೌರಾಣಿಕ ಕಥೆಯಂತೆ Chandra ತನ್ನ ಸೌಂದರ್ಯದ ಮದದಿಂದ, ತನ್ನ ಮನಸ್ಸಿನ ಚಾಂಚಲ್ಯತೆಯ ಕಾರಣದಿಂದ ಸ್ವಂತ ತನ್ನ ಗುರುಗಳಾದ ಬೃಹಸ್ಪತಿಯ ಪತ್ನಿಯಾದ ದೇವಿ ತಾರಾಳನ್ನೇ ಇಷ್ಟಪಡ್ತಾ ಇರ್ತಾನೆ. ಆದರೆ ಆ ದೇವಿ ತಾರಾ ಬಹಳ ಸುಶೀಲೆ, ಪತಿವ್ರತೆ ಹಾಗೂ ಧಾರ್ಮಿಕ ಸ್ತ್ರೀಯಾಗಿರ್ತಾಳೆ. ಆಕೆಯನ್ನು ಒಲಿಸಿಕೊಳ್ಳುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಈ Chandra ಒಂದು ಯೋಚನೆಯನ್ನ ಮಾಡ್ತಾನೆ. Chandra ತನ್ನ ಮಾಯಾಶಕ್ತಿಯಿಂದ ದೇವಿ ತಾರಾಳನ್ನ ಅಪಹರಿಸಿ ಅವಳನ್ನ ತನ್ನ ಜೊತೆ ಮೋಸದಿಂದ ಕರೆದೊಯ್ತಾನೆ. ಇದರಿಂದ ಆತನಿಗೆ ದೇವಲೋಕದಲ್ಲಿ ಬಹಳ ಅವಮಾನಗಳಾಗುತ್ತೆ. Chandra ತಪ್ಪು ಮಾಡಿದ ಆ ದಿನ ಭಾದ್ರಪದ ಮಾಸ ಶುಕ್ಲ ಪಕ್ಷ ಚತುರ್ಥಿಯಾಗಿರುತ್ತೆ. ಇದೇ ಕಾರಣದಿಂದ ನಮಗೆ ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿ ದಿನ ಚಂದ್ರನನ್ನ ನೋಡಿದಾಗ ಮನಸ್ಸಿನಲ್ಲಿ ಒಂದು ಬಗೆಯ ಚಾಂಚಲ್ಯತೆ ಹಾಗೂ ಚಂಚಲ ವಿಚಾರಗಳು ಮನಸ್ಸಿನಲ್ಲಿ ಏರ್ಪಡುವಂಥದ್ದು ಸಾಮಾನ್ಯ. ಅನಂತರ ದೇವತೆಗಳೆಲ್ಲ ಸೇರಿ ಚಂದ್ರನಿಗೆ ಬೃಹಸ್ಪತಿಯ ತನ್ನ ಪತ್ನಿಯನ್ನ ಹಿಂದಿರುಗಿಸೋ ಹಾಗೆ ಹೇಳಿ ಬೃಹಸ್ಪತಿಯ ಪತ್ನಿಯನ್ನ ಅವರಿಗೆ ಹಿಂದಿರುಗಿಸ್ತಾರೆ. ಈ ಕಥೆಯಿಂದ ನಮಗೇನ್ ಗೊತ್ತಾಗುತ್ತೆ? ಮನಸ್ಸು, ಮನಸ್ಸಿನ ಸ್ಥಿತಿ, ಮನಸ್ಸಿನ ಚಾಂಚಲ್ಯತೆ, ಛಲ ಇವೆಲ್ಲವೂ ಸಹ ಚಂದ್ರನ ಕಾರಕತ್ವಕ್ಕೆ ಬರುತ್ತೆ. ಆದರೆ ಇಲ್ಲಿ Chandra ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಬೇಕಿತ್ತಲ್ವಾ? ಅದಕ್ಕೆ Chandra ಭಗವಾನ್ ಶಿವನನ್ನ, ಬ್ರಹ್ಮದೇವನನ್ನ ಕುರಿತು ತಪಸ್ಸನ್ನು ಆಚರಿಸ್ತಾನೆ. ಆಗ ಬ್ರಹ್ಮದೇವ Chandra ಮಾಡಿದ ಅಷ್ಟು ತಪ್ಪುಗಳನ್ನ ಸಮುದ್ರದಲ್ಲಿ ವಿಲೀನಗೊಳಿಸ್ತಾನೆ. ಚಂದ್ರನ ತಂದೆಯಾದ ಮಹರ್ಷಿ ಅತ್ರಿಯರು ಪುನಃ ಚಂದ್ರನಿಗೆ ಶಕ್ತಿಯನ್ನ ಪ್ರದಾನ ಮಾಡಿ ಆತನನ್ನ ಮತ್ತೆ ದೇವತೆಗಳ ಸಾಲಿನಲ್ಲಿ ಪುನಃ ಪ್ರತಿಷ್ಠಾಪನೆಗೊಳಿಸ್ತಾರೆ.
ಈ ಕಥೆಯಿಂದ ನಮಗೆ ಸಮುದ್ರ, ಸಮುದ್ರದಿಂದ ಉತ್ಪಾದಿತವಾದ ವಸ್ತುಗಳು, ಉಪ್ಪು ಇವೆಲ್ಲವೂ ಸಹ ಚಂದ್ರನ ಕಾರಕತ್ವಕ್ಕೆ ಸೇರುತ್ತೆ. ಇನ್ನೊಂದು ಪೌರಾಣಿಕ ಕಥೆ ಹೇಳೋ ಹಾಗೆ ಚಂದ್ರನಿಗೆ ದಕ್ಷನ ಮಕ್ಕಳಾದ 27 ಜನ ಹೆಂಡತಿಯರಿರ್ತಾರೆ. ಅದರಲ್ಲಿ ಆ 27 ಹೆಂಡತಿಯರೂ ಸಹ ಚಂದ್ರನನ್ನ ಹೆಚ್ಚಾಗಿ ಪ್ರೀತಿಸ್ತಾ ಇರ್ತಾರೆ. ಆದರೆ ಈ ಚಂದ್ರನಿಗೋ ಸದಾ ರೋಹಿಣಿಯದೇ ಚಿಂತೆ, ಸದಾ ರೋಹಿಣಿಯ ಜೊತೆಯಲ್ಲೇ ಇರುವಂಥದ್ದು. ಇದರಿಂದ ಬೇಸತ್ತ ಉಳಿದ 26 ಮಂದಿ ದಕ್ಷನ ಮಕ್ಕಳು ತನ್ನ ತಂದೆಯಾದ ದಕ್ಷನಲ್ಲಿ ಹೋಗಿ ದೂರನ್ನ ಮಾಡ್ತಾರೆ. ಇದರಿಂದ ಕ್ರೋಧಿತನಾದ ದಕ್ಷ ಚಂದ್ರನ ಬಳಿ ಬಂದು ಆತನಿಗೆ ಶಾಪವನ್ನ ಇಡ್ತಾರೆ. ಏನು ಶಾಪ ಅಂದ್ರೆ, ಆತ ಕ್ಷಯರೋಗಕ್ಕೆ ಒಳಗಾಗಿ ತನ್ನ ದೇಹದ ಕಾಂತಿಯನ್ನ ಕಳೆದುಕೊಳ್ಳಲಿ ಅಂತ. ಈ ಕ್ಷಯರೋಗಕ್ಕೆ ತುತ್ತಾದ Chandra ಬಲಹೀನನಾಗಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡ್ತಾನೆ. ಶಿವ ಚಂದ್ರನಿಗೆ ಪ್ರತ್ಯಕ್ಷನಾಗಿ ತಾನು ದಕ್ಷನ ಶಾಪವನ್ನ ಪರಿಹರಿಸೋದಕ್ಕೆ ಸಾಧ್ಯವಾಗೋದಿಲ್ಲ, ಬದಲಾಗಿ ಒಂದು ವರವನ್ನ ಕೊಡ್ತೇನೆ. ಅದೇನಂದ್ರೆ, ಯಾವಾಗೆಲ್ಲ ನಿನ್ನ ದೇಹ ಕ್ಷಯಗೊಳ್ಳುತ್ತೆ, ಬಲಹೀನವಾಗುತ್ತೆ, ಪುನಃ ನಿನ್ನ ದೇಹ ಮತ್ತೆ ಆ ಕಾಂತಿಯನ್ನ ಪಡೆದುಕೊಳ್ಳುತ್ತೆ ಅನ್ನೋದು. ಈ ರೀತಿಯಾಗಿ Chandra ದೇಹದ ಕಾಂತಿಯನ್ನ ಪಡ್ಕೊಳ್ಳುವಂಥದ್ದು, ಪುನಃ ತನ್ನ ದೇಹದ ಕಾಂತಿಯನ್ನ ಕಳೆದುಕೊಳ್ಳುವಂಥದ್ದು. ಈ ರೀತಿಯಾಗಿ ಈ ಪ್ರಕ್ರಿಯೆಯ ಚಕ್ರ ನಿರಂತರವಾಗಿ ನಡೀತಾ ಇರುತ್ತೆ. ಯಾವಾಗೆಲ್ಲ Chandra ತನ್ನ ದೇಹದ ಕಾಂತಿಯನ್ನ ಪಡ್ಕೊಳ್ತಾನೆ, ಅದು ಶುಕ್ಲ ಪಕ್ಷವಾಗುತ್ತೆ. ಯಾವಾಗೆಲ್ಲ ಕ್ರಮೇಣವಾಗಿ Chandra ತನ್ನ ದೇಹದ ಕಾಂತಿಯನ್ನ ಕಳ್ಕೊಳ್ತಾನೆ, ಅದು ಕೃಷ್ಣ ಪಕ್ಷವಾಗುತ್ತೆ. ಕೃಷ್ಣ ಪಕ್ಷದಲ್ಲಿ Chandra ಕ್ಷೀಣಿಸ್ತಾನೆ, ಶುಕ್ಲ ಪಕ್ಷದಲ್ಲಿ Chandra ವೃದ್ಧಿಯಾಗ್ತಾನೆ. ಇದರಿಂದ ತನ್ನ ತಪ್ಪಿನ ಅರಿವಾದ Chandra ತನ್ನ ಪ್ರತಿ ಪತ್ನಿಗೂ ಸಹ ಪ್ರತ್ಯೇಕವಾಗಿ ಸಮಯವನ್ನ ಕೊಡ್ತೇನೆ ಅಂತ ಹೇಳಿ ದಕ್ಷನಲ್ಲಿ ಕ್ಷಮೆ ಕೋರಿ ಪುನಃ ತನ್ನ ಹೆಂಡತಿಯರ ಬಳಿಗೆ ಬರ್ತಾನೆ. ಇದೇ ಕಾರಣಕ್ಕೆ Chandra ನಕ್ಷತ್ರದ ರೂಪದಲ್ಲಿರುವ ತನ್ನ 27 ಜನ ಪತ್ನಿಯರ ಜೊತೆಗೆ ಒಂದೊಂದು ದಿವಸ ಪ್ರತ್ಯೇಕವಾಗಿ ಕಾಲವನ್ನ ಕಳೀತಾನೆ. ಇದೇ ಕಾರಣಕ್ಕೆ Chandra ಒಂದೊಂದು ದಿವಸ ಒಂದೊಂದು ನಕ್ಷತ್ರದಲ್ಲಿ ಇರೋದನ್ನ ನಾವು ಕಾಣ್ತೇವೆ.
ಈ ಕಥೆಯಿಂದ Chandra ಕ್ಷಯರೋಗಕ್ಕೆ ಒಳಗೊಂಡಂತೆ ಯಾವುದೇ ಜಾತಕನ TB ಕಾಯಿಲೆ ಹಾಗೂ ದೈಹಿಕ ಕ್ಷೀಣತೆ ಇವುಗಳನ್ನು ನಾವು ಚಂದ್ರನಿಂದ ಕಾಣ್ತೇವೆ. ಇವೆಲ್ಲವುದರ ಕಾರಕತ್ವ ಚಂದ್ರನ ಅಧೀನದಲ್ಲಿ ಬರುತ್ತವೆ. Chandra ಪಾರ್ವತಿ ದೇವಿಯ ಉಪಾಸಕನಾಗಿರ್ತಾನೆ. ಆದ ಕಾರಣ ದೇವಿ ಪಾರ್ವತಿ ಹಾಗೂ ಪಾರ್ವತಿಗೆ ಸಂಬಂಧಿಸಿದ ಮಂದಿರಗಳ ವಿಚಾರಗಳನ್ನು ನಾವು ಚಂದ್ರನಿಂದ ಕಾಣ್ತೇವೆ. ಕಾಲಪುರುಷನ ಕುಂಡಲಿಯಲ್ಲಿ Chandra ಕಟಕ ರಾಶಿಯ ಅಧಿಪತಿಯಾಗಿರ್ತಾನೆ. ಈ ಕಟಕ ರಾಶಿ ರಾಶಿ ಕುಂಡಲಿಯಲ್ಲಿ ನಾಲ್ಕನೇ ರಾಶಿಯಾಗಿರುತ್ತೆ. ನಾಲ್ಕನೇ ಭಾವದಿಂದ ನಾವು ಸುಖದ ವಿಚಾರವನ್ನ ನೋಡ್ತೇವೆ. ನಾಲ್ಕನೇ ಭಾವದಿಂದ ನಾವು ತಾಯಿಯ ವಿಚಾರವನ್ನ ನೋಡ್ತೇವೆ. ಅಲ್ಲದೆ ದಯೆಯ ವಿಚಾರವನ್ನು ಸಹ ನಾವು ನಾಲ್ಕನೇ ಭಾವದಿಂದಲೇ ನೋಡ್ತೇವೆ. ಈ Chandra ಸೂರ್ಯ ಹಾಗೂ ಬುಧರನ್ನ ತನ್ನ ಸ್ನೇಹಿತರಾಗಿ ನೋಡ್ತಾನೆ. ಈ ಬುಧ ಯಾರು? Chandra ತನ್ನ ಗುರು ಬೃಹಸ್ಪತಿಯ ಪತ್ನಿ ತಾರಾಳನ್ನ ಅಪಹರಿಸಿದಾಗ ಆ ತಾರ ಹಾಗೂ ಚಂದ್ರನಿಗೆ ಹುಟ್ಟಿದಂತಹ ಮಗುವೇ ಬುಧ. ಇಲ್ಲಿ ಬುಧ ಚಂದ್ರನ ಮಗನಾಗ್ತಾನೆ. ಆದ ಕಾರಣ Chandra ತನ್ನ ಮಗನಾದ ಬುಧನನ್ನ ಸ್ನೇಹಿತನಂತೆ ಕಾಣ್ತಾನೆ ಹಾಗೂ ಸೂರ್ಯನನ್ನು ಸಹ Chandra ತನ್ನ ಸ್ನೇಹಿತನಂತೆ ಕಾಣ್ತಾನೆ. ಚಂದ್ರನಿಗೆ ಮಂಗಳ, ಗುರು, ಶುಕ್ರ, ಶನಿ ಈ ನಾಲ್ಕು ಗ್ರಹಗಳು ಸಹ ಸಮಗ್ರಹಗಳಾಗುತ್ತವೆ. ಅಂದ್ರೆ ಇವುಗಳಲ್ಲಿ ಶತ್ರುತ್ವ ಅಥವಾ ಮಿತೃತ್ವ ಎರಡೂ ಸಹ ಇರೋದಿಲ್ಲ. Chandra ರಾಹುಕೇತುಗಳಲ್ಲಿ ಮಾತ್ರ ವೈಷಮ್ಯವನ್ನ ಇಟ್ಕೊಂಡಿರೋದನ್ನ ಬಿಟ್ರೆ ಚಂದ್ರನಿಗೆ ಯಾವುದೇ ಗ್ರಹಗಳ ಜೊತೆ ಶತ್ರುತ್ವ ಇಲ್ಲ. ಬಿಳಿಯ ಬಣ್ಣ, ಹೂವು, ಸುಗಂಧ ಹಾಗೂ ಎದೆಯ ವಿಚಾರವನ್ನ ನಾವು ಚಂದ್ರನಿಂದ ಕಾಣ್ತೇವೆ. ಹಾಲು, ಹಾಲಿಗೆ ಸಂಬಂಧಿಸಿದ ವಸ್ತುಗಳು ಹಾಗೂ ಸಮುದ್ರ, ಸಮುದ್ರಕ್ಕೆ ಸಂಬಂಧಿಸಿದ ವಸ್ತುಗಳು, ಈ ಎಲ್ಲ ಕಾರಕತ್ವಗಳು ಸಹ ಚಂದ್ರನ ಅಧೀನದಲ್ಲಿಯೇ ಬರುತ್ತವೆ. ಇದಿಷ್ಟು ಚಂದ್ರನ ಕಾರಕತ್ವಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.